ಜೋರು ಮಳೆಯಲ್ಲಿ ಅಂಕೋಲೆಯಲ್ಲೊಂದು ಯಕ್ಷ ಸಂಜೆ. ಯಕ್ಷಗಾನ ಅಭಿಮಾನಿಗಳೇ, ಕಲಾಸಕ್ತರೇ, ಕಲಾ ಆರಾಧಕರೇ, ಕಲಾ ಪೋಷಕರೇ, ಇದೇ ಬರುವ 9ನೇ ಆಗಸ್ಟ್ ಶನಿವಾರ ಸಂಜೆ 6 ಗಂಟೆಗೆ ಸರಿಯಾಗಿ ಶೆಟಗೇರಿಯ ವಾಸುದೇವ ಸಭಾಂಗಣದ ಹಿಂದೆ ಹಾಕಿರುವ ರಂಗು ರಂಗಿನ ರಂಗಮಂಟಪದಲ್ಲಿ ಚಿನ್ನ ಬೆಳ್ಳಿಯ ಕೂಡುವಿಕೆಯಲ್ಲಿ ಅದ್ದೂರಿ ಪೌರಾಣಿಕ ಯಕ್ಷ ಸಂಜೆ ಕುರುಕ್ಷೇತ್ರ ಕುರುಕ್ಷೇತ್ರ ಎಂಬ ಪೌರಾಣಿಕ ಯಕ್ಷ ಸಂಜೆಯಲ್ಲಿ ಭಾರತ ರತ್ನ, ಕುರುಕುಲ ತಿಲಕ ಎಂಬ ಆಖ್ಯಾನಗಳು ಒಂದೇ ವೇದಿಕೆಯಲ್ಲಿ ಒಂದೇ ದಿನ. ಒಮ್ಮೆ ನೋಡಿದರೆ ಮತ್ತೊಮ್ಮೆ, ಮತ್ತೊಮ್ಮೆ ನೋಡಿದರೆ ಮಗದೊಮ್ಮೆ, ಮಗದೊಮ್ಮೆ ನೋಡಿದರೆ ಮತ್ತೆ ಮತ್ತೆ ನೋಡಬೇಕೆನಿಸುವ ಯಕ್ಷಗಾನ. ಇದೇ ಶನಿವಾರ ಸಂಜೆ 6 ಗಂಟೆಯಿಂದ ಮಳೆಗಾಲದ ಕೊನೆಯ ಯಕ್ಷಗಾನ ಅಂಕೋಲೆಯಲ್ಲಿ. ಮರೆಯದಿರಿ, ಮರೆತು ನಿರಾಶರಾಗದಿರಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಮುಂಗಡವಾಗಿ ನಿಮ್ಮಿಷ್ಟದ ಆಸನವನ್ನು ಆರಿಸಿಕೊಳ್ಳುವ ಸದಾವಕಾಶ. ಅದ್ಭುತ ಕಲಾವಿದರ ದಂಡು ನಿಮ್ಮ ಕಣ್ಮನ ರಂಜಿಸಲು, ಶುಚಿ ರುಚಿಯಾದ ತಿನಿಸುಗಳು ನಿಮ್ಮ ಹಸಿವೆ ನೀಗಿಸಲು ಸಜ್ಜಾಗಿದೆ ಯಕ್ಷ ಮುಂಗಾರು ಇತಿಹಾಸ ಸೃಷ್ಟಿಸಲು. ಮತ್ತೆ ಶೆಟಗೇರಿಯ ವಾಸುದೇವದಲ್ಲಿ ಬಣ್ಣ ಬೆಳಕಿನ ಮಳೆ. ಕುರುಕ್ಷೇತ್ರ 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 ಎಂಬ ಪೌರಾಣಿಕ ಆಖ್ಯಾನ ಮತ್ತೆ ಮುಂದೆಂದೂ ಸಿಗದ ಅದ್ಭುತ ಕಲಾವಿದರ ಮಹಾಸಂಗಮ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ.